Hi friends, happy Navratri ಎಲ್ಲರಿಗೂ. ಫಸ್ಟ್ ಡೇ ಆಫ್ ನವರಾತ್ರಿ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಇವತ್ತಿನ ವಿಶೇಷ ಏನು ಅಂದರೆ ಶೈಲಪುತ್ರಿ ದೇವಿಗೆ ನಾವಿವತ್ತು ಪೂಜೆ ಮಾಡುವಂಥದ್ದು. ಆ್ಯಂಡ್ ನೈವೇದ್ಯಕ್ಕೆ ಇವತ್ತು ಆ, ಎಮ್ಮೆ ಆ, ತುಪ್ಪದಿಂದ ಮಾಡುವಂಥ ಯಾವುದೇ ಒಂದು ನೈವೇದ್ಯ ಮಾಡಿ ಇಡ್ಬೋದು. ಆ್ಯಂಡ್ ಇನ್ನೊಂದು ಇವತ್ತಿನ ಕಲರ್ ಬಂದ್ಬಿಟ್ಟು ವೈಟ್ ಕಲರ್ ಹಾಕ್ಕೊಬೇಕಾಗಿದೆ. ತುಂಬ ಲೇಟ್ ಆಯಿತು ಈ ವಿಡಿಯೋ ಪೋಸ್ಟ್ ಮಾಡೋದು. ನಾಳೆಯಿಂದ ಬೆಳಗ್ಗೆನೆ ಅವತ್ತಿನ ವಿಶೇಷ ಆ್ಯಂಡ್ ಮಂತ್ರ, ಇವತ್ತಿನ ಮಂತ್ರ ಯಾವ್ದು ಜಪಿಸ್ಬೇಕು ನೀವು ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಸೊ ತುಂಬ ಸಿಂಪಲ್ ಆಗಿರುವಂಥ ಒಂದು ಮಂತ್ರ ಮಾತ್ರನೇ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ಯಾಕೆಂದರೆ ಸ್ವಲ್ಪ ಜನಕ್ಕೆ ಅದು ಪ್ರನೌನ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಈಸಿಯಾಗಿರುವಂಥ ಒಂದು ಸಿಂಪಲ್ ಮಂತ್ರನ ಮೇಲೆ ಹಾಕಿರ್ತೀನಿ. ಆ, ಇನ್ನೂ ಚೆನ್ನಾಗಿ ಇನ್ನೂ ಹಲವಾರು ಮಂತ್ರಗಳಿರುತ್ತಲ್ವ ಒಂದೊಂದು ದೇವ್ರಿಗೆ, ಸೊ ಹಂಗೆ ದೇವ್ರಿಗೆ ರಿಲೇಟೆಡ್ ಆಗಿರುವಂಥ ಒಂದು ಎರಡು ಮೂರು ಮಂತ್ರನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ನೀವೆಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಫಸ್ಟ್ ಡೇ ಆಫ್ ನವರಾತ್ರಿನ ಅಂತ ಅನ್ಕೊತೀನಿ. ಒನ್ಸ್ ಅಗೇನ್ ಹ್ಯಾಪಿ ನವರಾತ್ರಿ ಎಲ್ಲರಿಗೂ. Bye friends.